ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ನಾಟಿ ಕೋಳಿ ಸಾಂಬಾರು. ಸೊ ನಾಟಿ ಕೋಳಿ ಸಾಂಬಾರು ತಿನ್ನಬೇಕು ಅಂತ ಅನಿಸಿತ್ತು. ಸೊ ನಮ್ಮಪ್ಪ ಕೂಡ ತಂದಿದ್ದರು. ಅದು ಪ್ಯೂರ್ ನಾಟಿ ಕೋಳಿ ಬರೋದಿಲ್ಲ ಈ ಸೈಡೆಲ್ಲ, ಹಳ್ಳಿಗಳ ಸೈಡ್ ಮಾತ್ರ ಪ್ಯೂರ್ ನಾಟಿ ಕೋಳಿ ಅನ್ನೋದು ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಮ್ಮಮ್ಮ ತೋರಿಸ್ತಾರೆ.
ಹಾ.
ಸೊ ಅದನ್ನು ವೀಡಿಯೋ ಮಾಡಿದ್ದೀನಿ. ಮತ್ತು ಇವನು ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವ್ನು ಮಾತಾಡ್ತಾನೆ, ಕೇಳಿ ಏನು ಮಾತಾಡ್ತಾನೆ ಅಂತ. ಮಾತಾಡು.
ನಂಗೆ ಬೂತ್ಕೊಡು ಯಾಕೆ ಹೋಯ್ತು ನಂಗೆ, ನಾನು ಪಾಪ ನೋಡ್ಕೊಳಲ್ಲ.
ಅವನೇನು ಹೇಳ್ತಾ ಇದ್ದಾನೆ ಅಂದರೆ ಅವನಿಗೆ ಮುತ್ತು ಕೊಡಬೇಕಂತೆ. ನಾನು ಜಾಸ್ತಿ ಯಾವಾಗಲೂ ಪಾಪನೇ ನೋಡ್ಕೋತೀನಂತೆ, ಇವನ ಕಡೆ ಗಮನ ಕೊಡಲ್ವಂತೆ ನಾನು. ಅದಕ್ಕೆ ಪಾಪನ ನಾನು ನನ್ನ ಮಗಳನ್ನ ನಾನು ಆಟಾಡ್ಸೋಕೆ ಹೋದಾಗ ಇವನು ಏನು ಹೇಳ್ತಾನೆ ಅಂದರೆ, ಅಮ್ಮ ನನ್ನ ಆಟಾಡ್ಸು, ಹಾಗೆ ಆಟಾಡ್ಸು, ನನಗೂ ಮುತ್ತು ಕೊಡು, ಹಾಗೆ ಮುತ್ತು ಕೊಡು ಅಂತ ಕೇಳ್ತಾ ಇರ್ತಾನೆ. ನನಗೆ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ, ಅಯ್ಯೋ ಅಂತ ಅನಿಸುತ್ತೆ. ಎಲ್ರಿಗೂ ಹಾಗೆ ಸಾಮಾನ್ಯವಾಗಿ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್? ಅಂದರೆ ಇವಾಗ ಫಸ್ಟು ಮಗು ಇರುತ್ತೆ. ಫಸ್ಟ್ ಮಗು ಇದ್ದಾಗ ನಾವು ಅದಕ್ಕೆ ತುಂಬ ಕೇರ್ ಮಾಡ್ತೀವಿ. ಸೊ ನಾವೇನಂತ ಅಂದರೆ ಸೆಕೆಂಡ್ ಬೇಬಿ ಆಗಿದ ತಕ್ಷಣವೇ ನಮ್ಮ ಕೇರೆಲ್ಲ ಸೆಕೆಂಡ್ ಬೇಬಿ ಮೇಲೆ ತೋರಿಸ್ಬಿಡ್ತೀವಿ.
ಅಮ್ಮ,
ಸೊ ಏನು ಹೇಳು?
ಊಟ.
ಊಟ ಆಯಿತು. ಅವನು ಊಟ ತಿನ್ಬೇಕಂತೆ. ಅವನಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಸೊ ನಮ್ಮಮ್ಮ ಮಾಡ್ತಾಯಿದ್ರೆ ಸ್ಮೆಲ್ ಬರ್ತಾ ಇರುತ್ತಲ್ಲ, ಸ್ಮೆಲ್ಲಲ್ಲೇ ಅವ್ನು ಕಂಡು ಹಿಡಿದು ಬಿಡ್ತಾನೆ ನಾನ್ ವೆಜ್ ಅಂತ ಹೇಳ್ಬಿಟ್ಟು.
ಅಮ್ಮ, ಅವ್ವ ಓದಿಸ್ಬಿಡ್ತೆ.
ನಾನ್ ವೆಜ್ ಅಂತ ಹೇಳ್ಬಿಟ್ಟು ಕಂಡು ಹಿಡ್ಬಿಡ್ತಾನೆ. ಸೊ ಅವನು ಕುಕ್ಕರಲ್ಲಿ ಕೂಗ್ತಾ ಇರುತ್ತಲ್ಲ, ಸೊ ಸ್ಮೆಲ್ಗೆ ಹಾಕೊಡು ಹಾಕೊಡು ಅಂತ ಹೇಳ್ತಾನೆ. ಅವನಿಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಸೊ ನಾನ್ ವೆಜ್ ತಿಂತಾನೆ. ಅದಕ್ಕೋಸ್ಕರ ಏನು ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಬೇಬಿ ಆದ್ರೂ ಅಷ್ಟೇ, ಫಸ್ಟ್ ಬೇಬಿ ಆದಾಗ ನಾವು ತೋರಿಸಿರ್ತೀವಲ್ಲ ಪ್ರೀತಿನ, ಅದನ್ನು ಅವನ ಮೇಲೆ ಕಡಿಮೆ ಮಾಡಬೇಡಿ. ಸೆಕೆಂಡ್ ಬೇಬಿ ಆದಾಗ ಎಲ್ಲ ಪ್ರೀತಿನೂ ಆ ಮಗು ಮೇಲೆ ತೋರಿಸ್ಬೇಡಿ. ಅದಕ್ಕೂ ತೋರಿಸಿ, ಫಸ್ಟ್ ಬೇಬಿಗೂ ಕೂಡ ಯಾವ ರೀತಿ ಇದ್ರೋ ಅದೇ ರೀತಿ ಇರ್ರಿ. ಸೊ ನೋಡೋಣ ಬನ್ನಿ.
ನಮ್ಮಪ್ಪ ಕೂಡ ನಾಟಿ ಕೋಳಿನ ಅಲ್ಲೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ತಗೊಬಂದಿದ್ದಾರೆ. ಮನೆಗೇನು ತಂದಿಲ್ಲ, ಮನೇಲಿ ತಂದರೆ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಅವರು ಡ್ಯೂಟಿ ಮುಗಿಸ್ಕೊಂಡು ಬರ್ತಾರಲ್ಲ, ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ಕೋಳಿ ಅಂಗಡಿಗೆ ತೊಗೊಂಡೋಗಿ ಅಲ್ಲೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ನೀಟಾಗಿ ಅಲ್ಲೇ ಕಟ್ ಮಾಡಿಸ್ಕೊಂಡು ತಗೊಬಂದಿದ್ರು. ಸೊ ಅಮ್ಮ ಕೂಡ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಮತ್ತು ಅದಕ್ಕೆ ಏನೇನು ಬೇಕು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಕುಕ್ಕರಲ್ಲಿ ಇಟ್ಕೊಂಡಿದ್ರು. ಕುಕ್ಕರಲ್ಲಿ ಹಾಕಿಬಿಟ್ಟು ಮತ್ತು ಅದಕ್ಕೆ ಫ್ರೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಉಪ್ಪು ಸಾಲ್ಟ್ ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ತಾಯಿದ್ರು. ನಾಟಿ ಕೋಳಿಲಿ ಏನಂತ ಅಂದರೆ ನಾವು ಚೆನ್ನಾಗಿ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕುದಿಸಿದ್ರೆ ಸ್ವಲ್ಪ ಉಪ್ಪೆಲ್ಲ ಹಿಡ್ದಿರುತ್ತಲ್ಲ, ಸಾಂಬಾರು ಕೂಡ ರುಚಿ ಇರುತ್ತೆ.
ಮತ್ತು Chiken ಕೂಡ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಅದೆಲ್ಲ ಸ್ವಲ್ಪ ಉಪ್ಪಲ್ಲಿ ನೀಟಾಗಿ ಬೇಯಿಸಿಲ್ಲ ಅಂತಂದರೆ ಅದು ಟೇಸ್ಟ್ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರನೇ ಫಸ್ಟೇ ಉಪ್ಪಲ್ಲಿ ಎಲ್ಲ ನೀಟಾಗಿ ಬೇಯಿಸಿಟ್ಕೊಬೇಕು. ನೋಡಿ, ಈ ಥರ ಕುದೀತಾ ಇರಬೇಕು ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು. ಆಮೇಲೆ ಅವ್ರು ಮಸಾಲೆಗೆಲ್ಲ ರೆಡಿ ಮಾಡಿದ್ರು. ಯಾವ ಮಸಾಲೆ ಅಂತ ತೋರಿಸಿದ್ದೀನಿ, ಬಟ್ ನೋಡ್ಕೊಳ್ಳಿ, ನಾನು ಇದ್ರಲ್ಲಿ ನಿಮಗೆ ಹೇಳೋದಿಕ್ಕೆ ಆಗ್ತಿಲ್ಲ. ಸೊ ಅದಕ್ಕೋಸ್ಕರನೇ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನೀವು ಕೂಡ ಹಾಕ್ಕೊಂಡು ಮಾಡ್ಕೊಳ್ಳಿ. ಸೇಮ್ ನಾಟಿ ಕೋಳಿ ಥರನೇ, ಅಂದರೆ ಹಳ್ಳಿಗಳ ಕಡೆ ಮಾಡ್ತಾರೆ ನೋಡಿ, ಅದೇ ರೀತಿ ರುಚಿ ಬರುತ್ತೆ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ ನಾಟಿ ಕೋಳಿನ. ಸೊ ನನಗಂತೂ ತುಂಬ ಇಷ್ಟ ಆಗಿತ್ತು. ನಾವು ಕೂಡ ತಿಂದು ಟೇಸ್ಟ್ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಮಾಡ್ಕೊಳ್ಳಿ. ಇದನ್ನು ನಾಟಿ ಕೋಳಿ ಅಲ್ವಾ, ಒಂದು 3ರಿಂದ 4 ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು. ತುಂಬಾ ಸ್ಮೆಲ್ಲು ಅಷ್ಟೇ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ನನ್ನ ಮಗ ಈ ಸ್ಮೆಲ್ಗೇನೆ ಅವನು ನಾನ್ ವೆಜ್ ಮಾಡಿದ್ದೀವಿ ಅಂತ ಕಂಡು ಹಿಡಿದ್ಬಿಡ್ತಾನೆ. ಸೊ ಅವನಿಗಂತೂ ತುಂಬಾ ಇಷ್ಟ ನಾನ್ ವೆಜ್ ಅಂತ ಹೇಳಿದ್ರೆ. ನಾನು ವೀಡಿಯೋ ಹಾಕಿದ್ದೀನಿ, ಅವ್ನು ಮಾತಾಡಿರೋದನ್ನೆಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಲಾಸ್ಟಲ್ಲೂ ಕೂಡ ಇವಾಗ ಮಾತಾಡ್ತಾನೆ ನೋಡಿ.
ಬಿಸಿ ಬಿಸಿ ನಾಟಿ ಕೋಳಿ ಸಾರು ರೆಡಿಯಾಗಿದೆ. ಸೊ ನಾವು ಬ್ಯಾಟಿಂಗ್ ಮಾಡ್ತಾಯಿದ್ದೀವಿ. ಹೆಂಗೈತು ನಾಟಿ ಕೋಳಿ ಸಾಂಬಾರು?
ಚೆನ್ನಾಗೈತೆ.
ನಿಕ್ಕು ಸಾಂಬಾರು ಯಾರು ಮಾಡಿದ್ದು?
ಅವ್ವ.
ಅವಂಗೆ ಹೇಳು, thanks ಹೇಳು.
Thanks ಅವ್ವ.
ಕೋಳಿ ತಂದಿದ್ದು ಯಾರು?
ಗುಂಡ.
ಗುಂಡಂಗೆ ಹೇಳು.
Thanks ಗುಂಡ.
ಸರಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಪ್ರತಿದಿನದ ವ್ಲಾಗ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Keep watching and keep smiling.